ಬೆಳಗಾವಿಯಲ್ಲಿ ಪತ್ನಿಗೆ ವರದಕ್ಷಿಣೆ ಕಿರುಕುಳ ನೀಡಿ ಪಾಪಿ ಗಂಡ ಹತ್ಯೆ ಮಾಡಿದ್ದ. ಹೀಗೆ ಹೆಂಡತಿಯನ್ನ ಕೊಂದಿದ್ದವ ಅದೆಂಥ ಮನಸ್ಥಿತಿ ಹೊಂದಿದ್ದ ಅಂದ್ರೆ ಪತ್ನಿಯನ್ನ ಕೊಲೆ ಮಾಡಿದ್ದೇನೆ ಅನ್ನೋ ಪಶ್ಚಾತ್ತಾಪ ಕೂಡ ಕಾಡಿಲ್ಲ. ಹೆಂಡತಿಯನ್ನ ಕೊಲೆ ಮಾಡಿ ಶವವನ್ನ ತಾನು ಮಲಗೋ ಮಂಚದಡಿ ಎರಡು ದಿನ ಇಟ್ಟಿದ್ದ. ಮೂರನೇ ದಿನ ವಾಸನೆ ಬರಲು ಶುರು ಮಾಡಿದ ಬಳಿಕ ಮನೆಯಿಂದ ಪರಾರಿಯಾಗಿದ್ದಾನೆ. ಅದರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ರೊಕ್ಕ ತಗೊಂಡು ಬಂದೈತೆ ಯವ್ವ, ನನ್ನ ಹುಡುಗಿನ ಕಾಡೈತೆ ಯವ್ವ. ರೊಕ್ಕ ತಂದಾಗ ಮನಿ ಕಟ್ಟೈತೆ ನನ್ನ ಯವ್ವ ಜೋಗತಿ.
ಗೊಳೋ ಅಂತ ಅಳುತ್ತಿರೋ ಕುಟುಂಬಸ್ಥರು, ಕೊಲೆಯಾದ ಮನೆ ಬಳಿ ಸ್ಥಳ ಮಹಜರು ನಡೆಸ್ತಿರೋ ಪೊಲೀಸರು, ಮನೆಯ ಬಳಿ ನೆರೆದಿರೋ ಜನ, ಅಂತ್ಯ ಸಂಸ್ಕಾರದ ಸ್ಥಳದಲ್ಲಿ ಸೇರಿರೋ ಸಂಬಂಧಿಕರು, ಪರಿಚಯಸ್ಥರು, ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆ ಮೂಡಲಗಿ ಠಾಣೆ ವ್ಯಾಪ್ತಿಯಲ್ಲೇ ಕಮಲದಿನ್ನಿ ಗ್ರಾಮದಲ್ಲಿ. ಇದಕ್ಕೆ ಕಾರಣ ಅದೊಂದು ಕೊಲೆ. ನಾಲ್ಕೂವರೆ ತಿಂಗಳ ಹಿಂದೆ ಹಸೆಮಣೆ ಏರಿತ್ತು ಜೋಡಿ. ಸುಳ್ಳು ಹೇಳಿ ಮದುವೆ, ವರದಕ್ಷಿಣೆ ಕಿರುಕುಳ ಆರೋಪ. ಈ ಫೋಟೋದಲ್ಲಿ ನೋಡುವ ದಂಪತಿಯ ಹೆಸರು ಆಕಾಶ್ ಕುಂಬಾರ್, ಸ್ವಾತಿ ಆಕಾಶ್ ಕುಂಬಾರ್ ಅಂತ. ಕೇವಲ ನಾಲ್ಕೂವರೆ ತಿಂಗಳ ಹಿಂದೆ ಈ ದಂಪತಿ ಹಸೆಮಣೆ ಏರಿದ್ರು. ಈ ವೇಳೆ ಸ್ವಾತಿ ಕುಂಬಾರ್ ಪೋಷಕರು ವರದಕ್ಷಿಣೆ, ವರೋಪಚಾರ ಎಲ್ಲವನ್ನ ಮಾಡಿದ್ರು. ಆದರೂ ಆಕಾಶ್ ಕುಂಬಾರ್ಗೆ ಹಣದ ಹುಚ್ಚು ಹತ್ತಿಕೊಂಡಿತ್ತು. ನಿಮ್ಮ ಮನೆಯಿಂದ ಹೆಚ್ಚಿನ ವರದಕ್ಷಿಣೆ ತೆಗೆದುಕೊಂಡು ಬಾ ಅಂತ ಒತ್ತಾಯಿಸಿದ್ನಂತೆ. ಇದರಿಂದ ಪತಿ ಪತ್ನಿ ನಡುವೆ ಆಗಾಗ ಜಗಳ ಆಗ್ತಿತ್ತಂತೆ. ಜೊತೆಗೆ ಈ ಆಕಾಶ್ ಕುಂಬಾರ್ ಸುಳ್ಳು ಹೇಳಿ ಮದುವೆಯಾಗಿದ್ನಂತೆ. ತನಗೆ ಒಂದು ಲಕ್ಷ ರೂಪಾಯಿ ಸಂಬಳ ಬರುತ್ತೆ ಅಂತ ಹೇಳಿದ್ನಂತೆ. ಆದ್ರೆ ಮದುವೆಯಾದ ಮೇಲೆ ಆತನಿಗೆ ಅಷ್ಟು ಸಂಬಳ ಬರಲ್ಲ ಅನ್ನೋದು ಬಯಲಾಗಿತ್ತು. ಹೀಗಾಗಿಯೇ ಆತ ಡೌರಿ ಕಿರುಕುಳ ನೀಡುತ್ತಿದ್ದ ಅನ್ನೋ ಆರೋಪ ಕೇಳಿ ಬಂದಿದೆ.
ಈ ಪ ಸಂಶಯಾಸ್ಪದ ವ್ಯಕ್ತಿ ಗಂಡ ಆಕಾಶ್ ಹುಬ್ಬಳ್ಳಿಯ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನೋಂಥದ್ದು ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಈ ನಮ್ಮ ತನಿಖೆಯಲ್ಲಿ ಕಂಡುಬಂಥ ಮತ್ತೊಂದು ಅಂಶ ಏನಪ್ಪ ಅಂತಂದರೆ, ಆಕಾಶ್ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ಸಂಬಳ ತಿಂಗಳಿಗೆ ಒಂದು ಲಕ್ಷ ಅನ್ನೋಂಥದ್ದನ್ನು ಹೇಳಿ ಮದುವೆ ಮಾಡಿರ್ತಾರೆ. ಆದರೆ ನಿಜವಾಗ್ಲೂ ಅವನಿಗೆ ತುಂಬ ಕಮ್ಮಿ ಸಂಬಳ ಇರ್ತಕ್ಕಂಥದ್ದನ್ನು ಮದುವೆ ಆದಮೇಲೆ ಇವರು ಮನಗಂಡಿರ್ತಕ್ಕಂಥದ್ದು.
ಉಸಿರುಗಟ್ಟಿಸಿ ಪತ್ನಿ ಕೊಲೆ, ಬಾಕ್ಸ್ಗೆ ತುಂಬಿದ್ದ ಪತ್ನಿ ಶವ.
ಎರಡು ದಿನ ಶವದ ಜೊತೆ ಜೀವನ, ಮೂರನೇ ದಿನ ಗಾಯಾಬ್. ನಾಲ್ಕೂವರೆ ತಿಂಗಳ ಹಿಂದೆ ಇಬ್ಬರಿಗೆ ಮದುವೆಯಾಗಿತ್ತು. ಮದುವೆಯಾದ ದಿನದಿಂದಲೂ ಪತಿ ಪತ್ನಿ ನಡುವೆ ತಾಳಮೇಳವೇ ಇರಲಿಲ್ಲ. ಸದಾ ಏನಾದರೂ ಒಂದು ಕಾರಣಕ್ಕೆ ಜಗಳ ಮಾಡಿಕೊಳ್ತಿದ್ರಂತೆ. ಹೀಗಾಗಿ ನಾಲ್ಕೂವರೆ ತಿಂಗಳ ಹಿಂದೆ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿತ್ತು. ಒಂದು ಬಾರಿ ರಾಜಿ ಪಂಚಾಯಿತಿ ಕೂಡ ಆಗಿತ್ತು. ಹೊಂದಿಕೊಂಡು ಹೋಗುವಂತೆ ಆಕಾಶ್ ಮತ್ತು ಸ್ವಾತಿಗೆ ಹಿರಿಯರು ಬುದ್ಧಿ ಹೇಳಿದ್ರಂತೆ. ಆದರೂ ಸಹ ಆಕಾಶ್ ಡೌರಿ ಕಿರುಕುಳ ನೀಡೋದನ್ನ ನಿಲ್ಲಿಸಿರ್ಲಿಲ್ವಂತೆ. ಅಕ್ಟೋಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ, ಸಮಯ ಮಧ್ಯಾಹ್ನ ಎರಡು ಗಂಟೆ ಇರಬಹುದು. ಈ ವೇಳೆ ಆಕಾಶ್ ಮತ್ತು ಸ್ವಾತಿ ನಡುವೆ ಮತ್ತೆ ಜಗಳ ಶುರುವಾಗುತ್ತಂತೆ. ಈ ವೇಳೆ ಪತ್ನಿಯನ್ನ ಉಸಿರುಗಟ್ಟಿಸಿ ಕೊಂದ ಆಕಾಶ್ ಶವವನ್ನ ವಿಲೇವಾರಿ ಮಾಡೋದು ಹೇಗೆ ಅಂತ ಗೊತ್ತಾಗದೆ ತನ್ನ ಮಂಚದ ಅಡಿಯಲ್ಲಿದ್ದ ಬಾಕ್ಸ್ನಲ್ಲಿ ತುಂಬಿಟ್ಟಿದ್ದ. ಬಳಿಕ ಎರಡು ದಿನ ಮಂಚದ ಕೆಳಗೆ ಶವ ಇದೆ ಅನ್ನೋದನ್ನ ಮರೆತವನಂತೆ. ಅದೇ ಮಂಚದ ಮೇಲೆ ನಿದ್ರೆ ಮಾಡಿದ್ದ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಮನೆಯಲ್ಲಿ ಪತ್ನಿ ಶವ ಇದ್ದರೂ ತಾಯಿಗೆ ಹೇಳಿದ್ದ ಸುಳ್ಳು. ಮಾರನೇ ದಿನ ವಾಸನೆ ಬಂದು ಶವ ಪತ್ತೆ ಹಚ್ಚಿದ್ಲು ಅತ್ತೆ. ಸೋಮವಾರ ಪತ್ನಿಯನ್ನ ಕೊಂದ ಆಕಾಶ್ ಕುಂಬಾರ್ ಮನೆಯಲ್ಲಿಯೇ ಶವವನ್ನ ಬಚ್ಚಿಟ್ಟಿದ್ದ. ಆತನ ತಾಯಿ ದೇವರ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಳ್ತಿದ್ರಂತೆ. ಹೀಗಾಗಿ ಅವರು ಮನೆಯಲ್ಲಿ ಹೆಚ್ಚಾಗಿ ಇರ್ತಿರ್ಲಿಲ್ಲ. ಊರಲ್ಲಿದ್ದ ದೇಗುಲದಲ್ಲಿ ಹೆಚ್ಚಿನ ಕಾಲ ಕಳೀತಿದ್ರಂತೆ. ಆಗಾಗ ಮನೆಗೆ ಬಂದು ಹೋಗುತ್ತಿದ್ರಂತೆ. ಇದೇ ರೀತಿ ಸೋಮವಾರ ಕೂಡ ಆಕೆ ಮನೆಗೆ ಬಂದಿದ್ದಾರೆ. ನಿನ್ನ ಹೆಂಡತಿ ಎಲ್ಲಿ ಅಂತ ಪ್ರಶ್ನಿಸಿದ್ದಾರೆ. ಪತ್ನಿ ಅವರ ಅಕ್ಕನ ಮನೆಗೆ ಹೋಗಿದ್ದಾಳೆ ಅಂತ ಸುಳ್ಳು ಹೇಳಿದ್ದ. ಇದನ್ನ ಅವರ ತಾಯಿ ಕೂಡ ನಂಬಿದ್ರು. ಆಕಾಶ್ ಸೋಮವಾರ ಮತ್ತು ಮಂಗಳವಾರ ಶವವನ್ನ ವಿಲೇವಾರಿ ಮಾಡಲು ನೋಡಿದ್ದಾನೆ. ಆದರೆ ಅದು ಸಾಧ್ಯವಾಗಿಲ್ಲ. ಮನೆಯಲ್ಲಿ ಬಚ್ಚಿಟ್ಟಿದ್ದ ಸ್ವಾತಿ ಕುಂಬಾರ್ ಶವ ಕೊಳೆಯಲು ಶುರುವಾಗಿದೆ. ಈ ವೇಳೆ ಆತನ ತಾಯಿ ಮನೆಯಲ್ಲಿ ಏನೋ ವಾಸನೆ ಬರ್ತಿದೆ ಅಂತ ಕೇಳಿದ್ದಕ್ಕೆ ಆಗಲೂ ಸುಳ್ಳು ಹೇಳಿದ್ದಾನೆ. ಸುಮಾರು ಎರಡು ದಿನ ಶವ ಕೊಳೆತ ಕಾರಣ ಮೂರನೇ ದಿನ ವಾಸನೆ ಹೆಚ್ಚಾಗಿದೆ. ಈ ವೇಳೆ ಆಕಾಶ್ ತಾಯಿಗೆ ಹೇಳಿ ಎಸ್ಕೇಪ್ ಆಗಿದ್ದಾನೆ. ಬಳಿಕ ಆತನ ತಾಯಿ ಮಂಚದ ಅಡಿ ನೋಡಿದಾಗ ತನ್ನ ಸೊಸೆಯ ಶವ ಕಂಡಿದ. ಬಳಿಕ ಆಕೆ ಅಕ್ಕಪಕ್ಕದವರ ನೆರವಿನಿಂದ ಪೊಲೀಸರಿಗೆ ದೂರು ನೀಡಿದ್ರು. ಪೊಲೀಸರು ಬಂದು ಶವವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿಕೊಟ್ಟಿದ್ದಾರೆ.
ನಿನ್ನೆ ದಿವಸ ನಮ್ಮ ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಮಲದಿನ್ನಿ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ.
ಕೊಲೆ ಆದಂಥವಳು ಶ್ರೀಮತಿ ಸ್ವಾತಿ ಅಂತ ಹೇಳಿಬಿಟ್ಟು, ಈ ವಿಚಾರವಾಗಿ ಸ್ವಾತಿಯ ತಾಯಿಯಾದಂಥ ಈರವ್ವ ಅಲಿಯಾಸ್ ಸುನಂದ ಬಡಿಗೇರ್ ಇವರು ಒಂದು ಕೊಲೆ ಪ್ರಕರಣ, ಅದರ ಜೊತೆಗೆ ವರದಕ್ಷಿಣೆ ಕಿರುಕುಳ, ವರದಕ್ಷಿಣೆ ಕಿರುಕುಳದಿಂದ ವರದಕ್ಷಿಣೆ ಕಿರುಕುಳದಿಂದ ಸಾವಾಗಿರ್ತಕ್ಕಂಥದ್ದು ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಆ ವಿಚಾರವಾಗಿ ನಮ್ಮ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ತುಂಬ ದುರ್ದೈವದ ಸಂಗತಿ. ಇದರಲ್ಲಿ ನಮಗೆ ಪ್ರಮುಖ ಸಂಶಯಾಸ್ಪದ ವ್ಯಕ್ತಿ ಅಂದರೆ ಆ ಮಹಿಳೆಯ ಗಂಡ ಆಕಾಶ್. ಸೋಮವಾರ ನಮ್ಮ ತನಿಖೆಯಲ್ಲಿ ಕಂಡುಬಂದ ಪ್ರಕಾರ ಇದು ಈ ಕೊಲೆ ಬಹುಶಃ ಸೋಮವಾರ ಆಗಿರ್ತಕ್ಕಂಥದ್ದು. ಅವತ್ತಿನ ದಿವಸ ಬೆಳಗ್ಗೆ ಆಕಾಶ್ನ ತಾಯಿ ದೇವಸ್ಥಾನಕ್ಕೆ ಹೋಗಿರಬೇಕಾದ್ರೆ ಇವನು ಅವಳ ಕತ್ತು ಹಿಸುಕಿಯೋ ಅಥವಾ ಇನ್ನಾವುದೋ ರೀತಿಯಲ್ಲಿ ಅವಳ ಉಸಿರುಗಟ್ಟಿಸಿ ಅವಳ ಕೊಲೆ ಮಾಡಿಬಿಟ್ಟು ಅವಳ ಶವ ಪತ್ತೆ ಆಗಬಾರ್ದು ಅಂತ ತಾನು ಮಲಗ್ತಾ ಇರ್ತಕ್ಕಂಥ ಬೆಡ್ರೂಮಿನ ಕಾಟ್ನ ಒಳಗಡೆ ಏನು ಒಂದು ಸ್ಟೋರೇಜ್ಗೆ ಬಾಕ್ಸ್ ಇರುತ್ತೋ ಅದರಲ್ಲಿ ಇಟ್ಟಿದ್ದ. ಸೋಮವಾರ ಮಂಗಳವಾರ ಬಹುಶಃ ಅವನು ಅದನ್ನು ಡಿಸ್ಪೋಸ್ ಮಾಡಲಿಕ್ಕೆ ಯೋಚನೆ ಮಾಡಿರ್ಬೋದು, ಆಗಿರಲಿಕ್ಕಿಲ್ಲ. ಬುಧವಾರ ಅದು ಶವದ ವಾಸನೆ ಬರಲಿಕ್ಕೆ ಶುರುವಾಗಿತ್ತು ಕೊಳೆತಿದ್ದರಿಂದ. ಹಾಗಾಗಿ ಆ ವಾಸನೆ ಬರ್ತಾಯಿದೆ ಅಂತ ಅವನ ತಾಯಿ ಅವನ ಗಮನಕ್ಕೆ ತರ್ತಾಳೆ. ಇಲ್ಲ, ಅದು ಬೇರೆ ಏನೋ ವಾಸನೆ ಇದೆ ಅಂತ ಹೇಳಿಬಿಟ್ಟು ಅವನು ಮನೆಯಿಂದ ತಪ್ಪಿಸ್ಕೊಂಡು ಹೋಗಿರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡುಬಂದಿದೆ.
ತಾಯಿಗೆ ಸುಳ್ಳು ಹೇಳಿ ಮನೆಯಿಂದ ಎಸ್ಕೇಪ್ ಆದ ಆಕಾಶ್. ಮನೆಯಿಂದ ಹೋದ ಬಳಿಕ ಆಕಾಶ್ ಮೊಬೈಲ್ ಸ್ವಿಚ್ ಆಫ್. ಮನೆಯಲ್ಲಿ ಏನೋ ವಾಸನೆ ಬರ್ತಿದೆ ಅಂತ ಆಕಾಶ್ ತಾಯಿ ವರ ತೆಗೆದಿದ್ರು. ಆಗ ಏನೋ ಒಂದು ಸುಳ್ಳು ಹೇಳಿ ಮನೆಯಿಂದ ಆಕಾಶ್ ಎಸ್ಕೇಪ್ ಆಗಿದ್ದಾನೆ. ಪತ್ನಿಯನ್ನ ಕೊಂದು ಮನೆಯಿಂದ ಪರಾರಿಯಾಗಿರೋ ಆಕಾಶನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಪೊಲೀಸರು ಆತನ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡಲು ಆರಂಭಿಸಿದ್ದಾರೆ ಅಂತ ಗೊತ್ತಾಗಿ ಆತ ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದು. ಇದುವರೆಗೆ ಆತ ಎಲ್ಲಿದ್ದಾನೆ ಅನ್ನೋ ಮಾಹಿತಿ ಸಿಕ್ಕಿಲ್ಲ ಅಂತ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ್ ಮಾಹಿತಿ ನೀಡಿದ್ದಾರೆ.
ಅವನು ತನಿಖೆಯಲ್ಲಿ ಬ ತಪ್ಪಿಸ್ಕೊಂಡು ಹೋದವನು ತನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಕೊಂಡು ಇನ್ನೊಬ್ಬ ಗೆಳೆಯನನ್ನ ಕರ್ಕೊಂಡು ನನ್ನ ಹೆಂಡ್ತಿನ ಕರ್ಕೊಂಡ್ಬರ್ಬೇಕು ಅಂತ ಗೋಕಾಕ್ ಫಾಲ್ಸ್ ಕಡೆಗೆ ಹೋಗಿರ್ತಾನೆ. ಇಲ್ಲಿವರೆಗೂ ನಮಗೆ ಅವನ ವಿಚಾರಗಳು ತಿಳಿದಿರ್ತಕ್ಕಂಥದ್ದು. ನಮ್ಮ ಪೊಲೀಸರು ಇನ್ನೂ ಆ ಪ್ರಮುಖ ಆರೋಪಿ ಸಲುವಾಗಿ ಹುಡುಕಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಅವನ್ನ ಪತ್ತೆ ಮಾಡ್ತಿರೋಂಥ ವಿಶ್ವಾಸ ಇದೆ. ಇವರಿಬ್ಬರ ಮಧ್ಯೆ ಯಾವುದೋ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಕಂಡು ಬಂದಿರತಕ್ಕಂಥ ಅಂಶ. ಶನಿವಾರ ರಾತ್ರಿ ಕೂಡ, ರವಿವಾರ ರಾತ್ರಿ ಕೂಡ ಅವರ ಮಧ್ಯೆ ಜಗಳ ಆಗಿರ್ತಕ್ಕಂಥದ್ದು ಅನ್ನೋದನ್ನು ಅಕ್ಕಪಕ್ಕದ ನೆರೆಯವರವರು ಹೇಳಿದ್ದಾರೆ. ಮದುವೆಯಾಗಿ ಕೇವಲ ನಾಲ್ಕೂವರೆ ತಿಂಗಳಾಗಿತ್ತು. ಈ ನಡುವೆ ಒಂದು ಬಾರಿ ರಾಜಿ ಪಂಚಾಯಿತಿ ಕೂಡ ಆಗಿರತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದ ಅಂಶ. ಒಟ್ಟಿನಲ್ಲಿ ಆ ಮಹಿಳೆ ನವವಿವಾಹಿತೆ ಕೇವಲ ನಾಲ್ಕೂವರೆ ತಿಂಗಳಲ್ಲಿ ಕೊಲೆಯಾಗಿದ್ದಾಳೆ. ಪೊಲೀಸರು ಶೀಘ್ರದಲ್ಲಿ ಆರೋಪಿಯನ್ನು ಪತ್ತೆ ಮಾಡಿ ನ್ಯಾಯಾಲಯ ಬಂಧನಕ್ಕೆ ಒಪ್ಪಿಸ್ತಾರೆ.
ಮದುವೆ ಬಳಿಕವೂ ಸ್ನೇಹಿತನ ಜೊತೆ ಸ್ವಾತಿ ಮಾತು. ಸ್ವಾತಿ ಹತ್ಯೆ ಬಳಿಕ ಆಕಾಶ್ ಆತ್ಮಹತ್ಯೆಗೆ ಶರಣಾದ್ನ. ಸ್ವಾತಿ ಮನೆಯವರು ಆಕಾಶ್ ವಿರುದ್ಧ ಡೌರಿ ಕಿರುಕುಳದ ಆರೋಪ ಮಾಡಿದ್ದಾರೆ. ಡೌರಿಗಾಗಿಯೇ ಈ ಹತ್ಯೆ ನಡೆದಿದೆ ಅಂತ ಪೊಲೀಸರಿಗೆ ದೂರು ನೀಡಿದ್ದಾರೆ. ಆದರೆ ಇದರ ನಡುವೆ ಮತ್ತೊಂದು ವಿಚಾರ ಹೊರಗೆ ಬಂದಿದೆ. ಸ್ವಾತಿ ನಾಲ್ಕೂವರೆ ತಿಂಗಳ ಹಿಂದೆ ಮದುವೆಯಾದರು. ತನ್ನ ಸ್ನೇಹಿತನ ಜೊತೆ ಸಂಪರ್ಕದಲ್ಲಿ ಇದ್ದಳಂತೆ. ಇದೇ ಕಾರಣಕ್ಕೆ ಇಬ್ಬರ ನಡುವೆ ಜಗಳ ಆಗ್ತಿತ್ತು ಅಂತ ಗೊತ್ತಾಗಿದೆ. ಇದರ ನಡುವೆ ಪತ್ನಿಯನ್ನ ಕೊಂದ ಬಳಿಕ ಆಕಾಶ್ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಅನ್ನೋ ಅನುಮಾನ ಶುರುವಾಗಿದೆ. ಯಾಕಂದ್ರೆ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡೋ ಮುನ್ನ ತನ್ನ ಅಕ್ಕನಿಗೆ ಕರೆ ಮಾಡಿದ್ದ ಆಕಾಶ್, ನಾನು ಆತ್ಮಹತ್ಯೆ ಮಾಡಿಕೊಳ್ತಿದ್ದೇನೆ, ನನಗಾಗಿ ಹುಡುಕಾಟ ನಡೆಸಬೇಡಿ ಅಂತ ಹೇಳಿದ್ದಾನೆ. ಹೀಗಾಗಿ ಆಕಾಶ್ ಬದುಕಿದ್ದಾನಾ ಇಲ್ವಾ ಅನ್ನೋ ಸಂಶಯ ಶುರುವಾಗಿದೆ.
ರಾಜ್ಯದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಮತ್ತೊಂದು ಬಲಿಯಾಗಿದೆ. ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದು ದಶಕಗಳೇ ಕಳೆದಿದ್ರೂ ಇನ್ನೂ ಈ ಸಾಮಾಜಿಕ ಪಿಡುಗನ್ನ ತೊಲಗಿಸಲು ಮಾತ್ರ ಆಗ್ತಿಲ್ಲ. ಹೀಗಾಗಿ ಇನ್ನು ಎಷ್ಟು ಜೀವಗಳು ಬಲಿಯಾದ್ರೆ ವರದಕ್ಷಿಣೆ ಕಿರುಕುಳ ಅನ್ನೋ ಪಿಡುಗು ಸಮಾಜದಿಂದ ತೊಲಗುತ್ತೆ ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.